ಓಕೆ, ಈಗ ಕ್ಷೇತ್ರದಾದ್ಯಂತ ಸುತ್ತಾಡಿದ್ದೀರಿ ನೀವು, ಓಡಾಡ್ಕೊಂಡು ಬಂದಿದ್ದೀರಿ.
ಅಂತ ಹೇಳ್ತೀನಿ.
ಹೆಂಗನ್ನಿಸ್ತು ಈ ಉತ್ತರ ಲೋಕಸಭಾ ಕ್ಷೇತ್ರ ನಿಮ್ಮ ಕಣ್ಣಿಗೆ ಹೇಗೆ ಕಾಣಿಸ್ತಾ ಇದೆ?
ಉತ್ತರ ಲೋಕಸಭಾ ಕ್ಷೇತ್ರ ಒಂದು ಬಹಳ ವಿಚಿತ್ರ ಕ್ಷೇತ್ರ. ಏಕೆ ಅಂತಂದ್ರೆ ಒಂದು ಪೂರ್ವ ಭಾಗ ಅದು ನಮ್ಮ KR ಪುರಮಿಂದ ಶುರುವಾಗಿ ಔಟರ್ ರಿಂಗ್ ರೋಡಿಂದ ಆ ಕಡೆ ಬ್ಯಾಟರಾಯನಪುರ ಏರ್ಪೋರ್ಟ್ ರೋಡು, ಅದಾದಮೇಲೆ ದಾಸರಳ್ಳಿ, ಒಂದು ನಿಮಿಷ ರಿಂಗ್ ರೋಡಿಂದ ಆಚೆ ಹೇಳ್ತಾ ಇರೋದು, ದಾಸರಳ್ಳಿ ತುಮಕೂರು ರೋಡು, ಅದಾದಮೇಲೆ ಯಶವಂತಪುರ ಅಂತ ಮಾಗಡಿ ರೋಡಿಂದ ಶುರುವಾದಂಥ ಒಂದು ಕ್ಷೇತ್ರ, ಮೈಸೂರು ರೋಡು, ಕನಕಪುರ ರೋಡು, ಅದನ್ನೆಲ್ಲ ಕ್ರಾಸ್ ಮಾಡಿ ಇಡೀ ದಕ್ಷಿಣಕ್ಕೆ ಹೋಗಿ ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್ನಲ್ಲಿ ಎಂಡ್ ಆಗುತ್ತೆ.
ಮಹಾಲಕ್ಷ್ಮಿ ಲೇಔಟು, ದಾಸರಹಳ್ಳಿ. ಹಾಂ, ಓಕೆ,
ಇದು ಇಡೀ ಬೆಂಗಳೂರು ನಗರನ ನಾವು ದಬ್ಕೊಂಡಿರುವಂಥ ಒಂದು ಕ್ಷೇತ್ರ ನಾವು.
ಕವರ್ ಮಾಡ್ಕೊಂಡಿದೆ.
ಅದಾದ್ಮೇಲೆ ಹಳೆ BMP ಜಾಗಗಳು ಮಹಾಲಕ್ಷ್ಮಿ ಲೇಔಟ್, ಮಲ್ಲೇಶ್ವರ, ಹೆಬ್ಬಾಳ, ಪುಲಕೇಶಿ ನಗರ್. ಏನಾಗ್ಬಿಟ್ಟಿದೆ ಅಂದ್ರೆ ಇದು ಬೇರೆ ಬೇರೆ ಕಡೆಯಿಂದ ಜನ ಬಂದು ಬೆಂಗಳೂರಿನಲ್ಲಿ ವಾಸ ಮಾಡ್ತಾ ಇದ್ದಾರೆ. ಎಲ್ಲ ಈ ಔಟರ್ ಕ್ಷೇತ್ರಗಳಲ್ಲಿ ಅಲ್ಲಿರೋದ ಜನಸಂಖ್ಯೆ ಈ ಇನ್ನರ್ ಕ್ಷೇತ್ರಗಳಿಗೆ ಡಬಲ್ ಆಗ್ಬಿಟ್ಟಿದೆ. ಸೊ ನಮ್ದು ಈ 8 ಅಸೆಂಬ್ಲಿ ಕ್ಷೇತ್ರ ಅಲ್ಲ, 12 ಅಸೆಂಬ್ಲಿ ಕ್ಷೇತ್ರ ಅಂತ ಅನ್ಕೊಳ್ಳಿ. ಆ ಗಾತ್ರದಲ್ಲಿ ನಾವು ಈ ಒಂದು ಪಾರ್ಲಿಮೆಂಟ್ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಈ ಕ್ಷೇತ್ರ ಬೆಂಗಳೂರು ಉತ್ತರ ನಮ್ಮ ದೇಶದ ಎರಡನೇ ಸೆಕೆಂಡ್ ಹೈಯೆಸ್ಟ್ ಜನಸಂಖ್ಯೆ, 31 ಲಕ್ಷ ವೋಟರ್ಸ್ ಆಗಿದೆ ಪರಿಸ್ಥಿತಿ.
ಓ, ಓಕೆ ಓಕೆ, ಎಸ್. ಈ ರೆಸ್ಪಾನ್ಸ್ ಹೇಗಿದೆ ಸರ್ ಈಗ ಓಡಾಡಿದಂಥ ಸಂದರ್ಭದಲ್ಲಿ ಜನರ ರೆಸ್ಪಾನ್ಸ್ ಹೇಗಿದೆ ಮತದಾರರು?
ಜನರ ರೆಸ್ಪಾನ್ಸು ಭಾಳ ಚೆನ್ನಾಗಿದೆ. ಫಸ್ಟ್ ನಾವು ಇವಾಗ ಕಾನ್ಸಂಟ್ರೇಟ್ ಮಾಡ್ತಾ ಇರೋದು ನಮ್ಮ ವರ್ಕರ್ಸ್ನಲ್ಲಿ, because ಅವರು ಪ್ರತಿಯೊಬ್ಬರು ಅವರೇ ಅಭ್ಯರ್ಥಿ ಅಂತ ಅಂದ್ಕೊಂಡು ಇದು ಮನೆಗೆ ಹೋಗಿ ಪ್ರಚಾರ ಮಾಡಬೇಕು, ವೋಟ್ ಬೂತ್ ಲೆವೆಲ್ನಲ್ಲಿ ಕೆಲಸ ಮಾಡಬೇಕು. ಸೊ ಆ ಒಂದು ಹುಮ್ಮಸ್ಸು ತುಂಬಿಸ್ತಾ ಇದ್ದೀವಿ. ಅವರೇ ನಮ್ಮ ಗ್ರೌಂಡ್ ಟ್ರೂಪ್ಸ್ ಅಂತ ಅಂದ್ಕೊಳ್ಳಿ.
ಓಕೆ,
ಆದರೆ ಇಲ್ಲಿ ನಾನು ನೀವು ಹೇಳಿದ್ನಲ್ಲ ದೊಡ್ಡ ವಿಚಿತ್ರ ಕ್ಷೇತ್ರ ಅಂತ. ಇವಾಗ ಈ ವರ್ಕಿಂಗ್ ಕ್ಲಾಸ್ ನೇಬರ್ಹುಡ್ಸ್ ಇವೆ, ಅದ್ರ ಮೇಲೆ ಭಾಳ ಶ್ರೀಮಂತರು ಇರೋಂಥ ಅಪಾರ್ಟ್ಮೆಂಟ್ಸು ಇವೆ, ಭಾಳ ಪ್ರೊಫೆಷನಲ್ಸು, ಎಜುಕೇಟೆಡ್ ವೋಟರ್ಸ್ ಇಂಥ ಜಾಗಗಳು ಇವೆ. ಸೊ ಇವಾಗ ಎಲ್ಲ ಕವರ್ ಮಾಡ್ಬೇಕು ನಾವು. ಅದರಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಜನ ನಮಗೆ ಒಳ್ಳೆ ಪ್ರತಿಕ್ರಿಯೆ ಕೊಡ್ತಾ ಇದ್ದಾರೆ. ಇವಾಗ ಇದು ನಾವು ನೆಲಕ್ಕೆ ಹೋದಾಗ ಬಡ ಜನರ ಮಧ್ಯದಲ್ಲಿ ಚರ್ಚೆ ಮಾಡಿದಾಗ ಅವ್ರು ಹೇಳ್ತಾರೆ, ಕಾಂಗ್ರೆಸ್ ಸರ್ಕಾರ ನಮಗೆ 10 ತಿಂಗಳಲ್ಲಿ ಏನು 5 ಗ್ಯಾರಂಟಿ ಅನುಷ್ಠಾನ ಮಾಡಿ ಒಂದು ನೆರವು ಕೊಟ್ಟಿದ್ದಾರೆ, ಅದು ನಾವು ಮರೆಯಂಗಿಲ್ಲ. ನೀವು ನಮಗೆ ಕಷ್ಟ ಸಮಯದಲ್ಲಿ ನೀವು ನಮಗೆ ಸಹಾಯ ಮಾಡಿದ್ದೀರಾ, ನಾವು ಅದನ್ನು ಮರೆಯೋದಿಲ್ಲ ಅಂತ ನಮಗೆ ಸ್ಪಷ್ಟವಾಗಿ ಹೇಳ್ತಾರೆ. ಅದೇ ಥರ ನಮ್ಮ ಈ educated pockets, middle class, professional ಜಾಗಗಳಿಗೆ ಹೋದರೆ ನೀವಂತ ಒಂದೇ ಒಳ್ಳೆ ಎಜುಕೇಟೆಡ್, ಕ್ವಾಲಿಫೈಡ್, ಕ್ಲೀನ್ ಕ್ಯಾಂಡಿಡೇಟ್ ಕೊಟ್ಟಿದ್ದಾರಲ್ಲ ಕಾಂಗ್ರೆಸ್ ಪಾರ್ಟಿ, ಅದಕ್ಕೆ ನಾವು ಬೇರೆ ಬೇರೆ ಪಕ್ಷಕ್ಕೂ ಮೊದಲಿಂದ ವೋಟ್ ಮಾಡ್ತಾ ಇದ್ರು ಇಲ್ಲಿ ಈ ಸತಿ ನಾವು ಕ್ಯಾಂಡಿಡೇಟ್ ನೋಡಿಕೊಂಡು ನಮ್ಮ ಕ್ಷೇತ್ರದ ಅಭಿವೃದ್ಧಿಗೋಸ್ಕರ ಯಾರು ಮುಂದೆ ನಿಂತಿದ್ದಾರೆ, ಯಾರಿಗೆ ನಾವು 20 ವರ್ಷ ವೋಟ್ ಹಾಕಿ ಅವರು ತಿರ್ಗಾ ಪರಾರಿ ಆದರು ಆ ಪಕ್ಷಕ್ಕೆ ಕೊಡೋದಿಲ್ಲ. ನಮಗೆ ನಿಮ್ಮಂಥವರು, ನಿಮಗೆ ಆಸಕ್ತಿ ಇದೆ, ಒಂದು ಸಾಮರ್ಥ್ಯ ಇದೆ, ಒಂದು ಟ್ರ್ಯಾಕ್ ರೆಕಾರ್ಡ್ ಇದೆ. ಆಮೇಲೆ ಡೆಲ್ಲಿಗೆ ಹೋದ್ರೆ ನೀವು ಪಾರ್ಲಿಮೆಂಟ್ನಲ್ಲಿ ನಾವು ನೋಡಿದೀವಿ, ನೀವು ಆಗಲೇ ಹೇಗೆ ಭಾಷಣಗಳು ಕೊಡ್ತೀರಾ, ಹೇಗೆ ಸರ್ಕಾರ ನಿಮ್ಗೆ ಗೌರವ ಕೊಡುತ್ತೆ. ಅದ್ರ ಜೊತೆ ನೀವು ಕರ್ನಾಟಕ ರಾಜ್ಯದ ಹಿತದ ಬಗ್ಗೆ ನೀವು ಅಲ್ಲಿ ಧ್ವನಿ ಎತ್ತೀರಾ. ನೀವು ದೇಶದ ಪ್ರದೇಶದ ಎಲ್ಲ ಇಶ್ಯೂಸ್ ಏನೇನಿವೆ ಅದ್ರ ಬಗ್ಗೆ ನೀವು ನಿಮಗೆ ತಿಳುವಳಿಕೆ ಇದೆ. ಸೊ ನೀವು ನಿಜವಾಗ್ಲೂ ಬೆಂಗಳೂರು ನಗರಕ್ಕೆ, ಬೆಂಗಳೂರು ಉತ್ತರಕ್ಕೆ ಸೂಕ್ತ ಅಭ್ಯರ್ಥಿ ಅಂತ ಆ ಒಂದು ಪ್ರತಿಕ್ರಿಯೆ ನಮ್ಗೆ ಬರ್ತಾ ಇದೆ.